ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ದೀರ ಅಂತ ಅನ್ಕೊತೀನಿ. ಬರ್ರಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದ್ರ ಜೊತೆಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ, ಆಲ್ ಅನ್ನೋ ಬಟನ್ನ ಸೆಲೆಕ್ಟ್ ಮಾಡಿರಿ. ಆಲ್ ಅನ್ನೋ ಬಟನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತದೆ. ಆವಾಗ ನನ್ನ ವೀಡಿಯೋಸ್ನ ನೀವು ಮೊದಲು ನೋಡ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಆದಷ್ಟು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಈ ವಿಡಿಯೋ ಬಂದು ದೀಪಾವಳಿ ನಂತರದ ವ್ಲಾಗು, ಗೌರಿಹುಣ್ಣಿಮೆvlog ಇದು. ಸ್ವಲ್ಪ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಸ್ವಲ್ಪ ಟೈಮು ಇರಲಿಲ್ಲ. ನಮ್ಮ ಮನೆಯವ್ರು ಬೇರೆ ಕೆಲಸಕ್ಕೆ ಹೋಗ್ತಾರೆ, ಹಂಗಾಗಿ ಎಡಿಟ್ ಮಾಡೋದು ಅಪ್ಲೋಡ್ ಮಾಡೋದು ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಸೊ ಗೌರಿ ಹುಣ್ಣಿಮೆ ಅಂತ ಹೇಳಿದ್ ನಾವಾಗಲೇ ನಾನು. ಗೌರಿ ಹುಣ್ಣಿಮೆ ನಮ್ಮ ಉತ್ತರ ಕರ್ನಾಟಕ ಸೈಡು ಭಾಳ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದರು ಅಂತಲೇ ಹೇಳ್ಬೋದು. ಇವಾಗ ಅವಾಗಿನಷ್ಟು ಆಚರಣೆ ಮಾಡೋದು ಕಡಿಮೆ ಆಗೈತೆ. ನಮಗೆ ಅವಾಗಿನ ಕಾಲದಲ್ಲಿ ಎಲ್ಲರಿಗೂ ಬಡತನ ಇತ್ತು, ಆದರೆ ಹಬ್ಬ ಹುಣ್ಣಿಮೆ ಯಾವುದನ್ನು ಬಿಡ್ತಾ ಇರಲಿಲ್ಲ. ಆದರೆ ಇವಾಗ ಎಷ್ಟು ಶ್ರೀಮಂತಿಕೆ ಇದ್ದರೆ ಯಾರಿಗೆ ಆದ್ರೇನು, ಶ್ರೀಮಂತಿಕೆ ಇದ್ದರೆ ಏನು ಉಪಯೋಗ? ಈ ಥರ ಹಬ್ಬ ಹುಣ್ಣಿಮೆ ಆಚರಣೆ ಮಾಡೋದು ಭಾಳ ಕಮ್ಮಿ ಆಗ್ಯದ. ಆಚರಣೆ ಮಾಡ್ತಾರೆ, ಬೇಕಾಬಿಟ್ಟಿ ಆಚರಣೆ ಮಾಡೋಕೆ, ಯಾಕಂದರೆ ಬ್ಯುಸಿ ಲೈಫ್, ದುಡಿಯೋದು, ರೊಕ್ಕ, ಇದೇ ಲೈಫ್ ಆಗಿಬಿಟ್ಟದ. ಹಂಗಾಗಿ ಇರಲಿ. ಹಿಂದಿನ ಕಾಲದಾಗ ಯಾವ ರೀತಿ ಈ ಗೌರಿ ಹಬ್ಬನ ಆಚರಣೆ ಮಾಡ್ತಾಯಿದ್ರು ಅಂತ ಹೇಳ್ತೀನಿ. ಹಿಂದಿನ ಕಾಲದಾಗ ಹೆಣ್ಮಕ್ಳಿಗೆ ವಿಶೇಷ ಹಬ್ಬ ಅಂತ ಹೇಳಿದ್ನವಾಗಲೇ ನಾನು. ಹೆಣ್ಮಕ್ಳನ್ನ ತವ್ರ ಮನೆಗೆ ಕರ್ಕೊಂಬರ್ತಾಯಿದ್ರು. ಅದ್ರ ಜೊತೆಗೆ ಅವರಿಗೆ ಹೊಸ ಸೀರೆ, ಬಳೆ, ಅವ್ರಿಗೇನು ಬೇಕಲ್ಲ, ಯಾಕಂದರೆ ಒಂದು ಸಲ ನಾಗರಮಾಸಿ ಕರ್ಕೊಂಬರೋರು, ಮತ್ತು ಆಮೇಲೆ ಗೌರಿ ಹಬ್ಬ, ಇವೆರಡೇ ಹೆಣ್ಮಕ್ಳ ವಿಶೇಷ ಹಬ್ಬ ಅಂತಲೇ ಹೇಳ್ಬೋದು. ಆವಾಗ ಮತ್ತು ವರ್ಷಕ್ಕೆ ಒಂದು ಸಲ ಎರಡು ಸಲ ಅಷ್ಟೇ ಬರ್ತಾಯಿದ್ರಲ್ಲ, ಹಂಗಾಗಿ ಅವರಿಗೆ ಬಟ್ಟೆ ಬಳೆ ಅವ್ರಿಗೇನು ಬೇಕು ಅವಶ್ಯಕತೆ ಅವ್ರಿಗೇನು.
ಚಂದ ಕಾಣುತ್ತೆ ಗೊತ್ತ ಆಮೇಲೆ.
ಇವಾಗಂದರೆ ನಾವೆಲ್ಲ ತೊಗೊಂಬಿಡ್ತೀವಿ, ನಮ್ಮ ಕೈಯಾಗ ರೊಕ್ಕ ಇರ್ತಾವೆ. ಅವಾಗ ಹಂಗಿಲ್ಲ, ದೊಡ್ಡ ಕುಟುಂಬ ಇರ್ತಿತ್ತು, ಇನ್ನೊಬ್ರ ಕೈಯಾಗ ಇರ್ತಿದ್ರು, ಹಂಗಾಗಿ ಅವ್ರಿಗೆ ತೊಗೊಳಕ್ಕಾಗ್ತಿಲ್ಲ. ಆವಾಗ ತವ್ರ ಮನೆಗೆ ಬಂದು ನಿನಗೇನು ಬೇಕವ್ವ, ಅಲ್ಲಿ ತೊಗೊಳಕ್ಕಾಗಂಗಿಲ್ಲ, ಯಾಕಂದರೆ ಕೂಡು ಕುಟುಂಬ ಇರ್ತದೆ, ಒಬ್ಬರು ತೊಗೊಳಕ್ಕಾಗಂಗಿಲ್ಲ ಅಂಥೇಳಿ ಇವು ತವ್ರ ಮನೆಗೆ ಬಂದಾಗ ನನಗೆಲ್ಲ ಇದು ಬೇಕು ಇದು ಬೇಕಂತ ತೊಗೊತಾಯಿದ್ರು. ಸೊ ಹಂಗಾಗಿ ಬಳೆ ಇಡ್ಸೋದು, ಸೀರೆ, ಮತ್ತು ಅದ್ರ ಜೊತೆಗೆ ಹಬ್ಬ ಇರೋದ್ರಿಂದ ಆರತಿ, ಸಕ್ಕರೆ ಆರತಿನ ಕೊಡಿಸೋರು. ಇದೇ ಖುಷಿ. ಇಂಥವೆಲ್ಲ ಸಣ್ಣ ಸಣ್ಣ ವಿಷಯಗಳು ಅಷ್ಟೊಂದು ಖುಷಿ ಕೊಡ್ತಾಯಿದ್ವು ಅವಾಗಿನ ಕಾಲದಾಗ. ಇವಾಗಂತೂ ನಮ್ಗೆ ಏನು ಸಿಕ್ಕರೂ ಖುಷಿ ಇಲ್ಲ, ಏನಿದ್ರೂ ನೆಮ್ಮದಿ ಇಲ್ಲ, ಹಾಗೆ ಆಗ್ಯದ ಇವಾಗಿನ ಲೈಫು. ನನಗನ್ಸ್ತದ, ನಾವು ಸಣ್ಣ ಹುಡ್ರು ಇರುವಾಗ ಎಷ್ಟೊಂದು ಖುಷಿ ಇತ್ತು, ನೆಮ್ಮದಿ ಇತ್ತು, ಇವಾಗ ಯಾಕಿಲ್ಲ ಅಂತ ಅನಿಸ್ತದ. ಇವಾಗ ನಮ್ಮ ಹತ್ರ ಕೊಂಡ್ಕೊಳಕ್ಕೆ ರೊಕ್ಕ ಐತಿ, ಆದರೆ ನಮ್ಮ ಹತ್ರ ಖುಷಿನ ನೆಮ್ಮದಿನ ಕೊಂಡ್ಕೊಳಕ್ಕೆ ಆಗಂಗಿಲ್ಲ ಅಲ್ರಿ. ಆದಷ್ಟು ನೆಮ್ಮದಿಯಾಗಿ ಇರೋಕ್ಕೆ ಟ್ರೈ ಮಾಡಬೇಕು, ಇದ್ದದ್ರಲ್ಲೇ ಖುಷಿ ಪಡಬೇಕು. ನನಗೆ ಅದು ಬೇಕು ಇದು ಬೇಕು ಅಂತಂದರೆ ಅವಾಗ ಸಿಗ್ತಿರಲಿಲ್ಲ. ಇವಾಗ ನಮಗೆ ಎಲ್ಲನೂ ತೊಗೊಳೋ ಶಕ್ತಿ ದೇವ್ರು ಕೊಟ್ಟಾನಂದರೂ ಆದರೂ ನೆಮ್ಮದಿ ಇಲ್ಲ. ಹಿಂಗೆ ನೋಡ್ರಿ ಲೈಫು, ನಮಗೇನು ಬೇಕೋ ಅದು ನಮಗೆ ಸಿಗಂಗಿಲ್ಲ, ಇದ್ದದ್ರಲ್ಲೇ ಖುಷಿ ಪಡಬೇಕು. ನಾನಿಲ್ಲಿ ಗೌರಮ್ಗೆ ಬೆಳಗಕ್ಕೆ ಹೊಂಟೀನಿ ನೋಡ್ರಿ. ನಮ್ಮ ಪಕ್ಕದ ಮನೆಯವರು ಅವರು ಕೂಡ ಇದ್ದರು, ಅವರು ನಾವು ಜೊತೆಯಾಗಿ ಹೋಗಿ ಬೆಳಕೊಂಬಂದ್ವಿ. ಅಲ್ಲೇನು ವೀಡಿಯೋ ಮಾಡೋಕೆ ಹೋಗಿಲ್ಲ ನಾನು, ಯಾಕಂದರೆ ಫೋನ್ ಒಯ್ದಿರಲಿಲ್ಲ ಮತ್ತು ಗದ್ದಲ, ಯಾಕಂದರೆ ಲಾಸ್ಟ್ನೇ ದಿನ ಅಲ್ಲ, ಹಂಗಾಗಿ ಬೆಳಗಕ್ಕೆ ಭಾಳ ಜನ ಬಂದಿರ್ತಾರೆ, ಸುಮ್ಮನೆ ಯಾಕಂತ ಒಯ್ದಿರಲಿಲ್ಲ. ಬೆಳಗ್ಕೊಂಡು ಮೊನ್ನೆ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಅರ್ಜುನ ಹೊಸ ಸೀರೆ ಉಟ್ಕೊಂಡದಕ್ಕೆ ಅವಂಗೆ ಎಲ್ಲಿಗೆ ಹೋಗ್ತಾಳ ಅನ್ನಂಗೆ ಆಗ್ಬಿಟ್ಟದ.
ಸರಿ, ಅಷ್ಟೇ ಅಷ್ಟೇ, ಸ್ವಲ್ಪ ದೂರ ದೂರ ಬಿಡ ಬಿಡ, ಈ ಕಡೆ ಬರ. ಇಲ್ಲ ಬಾಕಲಿ ಬಾಕಲಿ. ಹಾಂ, ಮತ್ತೆ ಆ ಕಡೆ ಬಂದ ತಡಿ ತಡಿ ತಡಿ.
ಸುಮ್ಮನಿರೆ ಗೊಂಡಿ.
ಮುಂದೆ ಹೋದ ತಡಿ ಅದು. ಅಷ್ಟೇ ಅಷ್ಟೇ ಅಂತ ಅಷ್ಟೇ ಅಂತ. ಈ ಕಡೆ ಈ ಕಡೆ ನೋಡಿ, ಈ ಕಡೆ ನೋಡ ಗಿಡ್ಡ, ಈ ಕಡೆ ನೋಡಿ. ರೈಟ್.
ಸೋಪೆ ಸೋಪೆ ತಗ.
ಸಾಕು ಅಷ್ಟೇ, ಫುಲ್ ಹೋಗ್ತಾರ.
ಹಾಗೆ ಬೆಳ್ಕೊಂಬಂದು ನಾನು ಇಲ್ಲಿ ಅಂಗಡಿಯಾಗ ಎಲ್ಲ ಬೆಳಗಿ ಮತ್ತು ಮನೆಯಲ್ಲಿ ಹೋಗಿ ಬೆಳಗಿ ಅದಾದಮೇಲೆ ಬಾಣ ಬಿಟ್ಟೆ. ಯಾಕಂದರೆ ಬಾಣ ತೊಗೊಂಡೋಗಿದ್ನಿ, ಚೂರು ಚೂರು ಬತ್ತಿ ಅಂತಾರಲ್ರಿ, ತೊಗೊಂಡೋಗಿದ್ನಿ. ಅಲ್ಲೂ ಕೂಡ ಜಗ್ಗಿ ಗದ್ದಲ ಇರೋದ್ರಿಂದ ಒಂದೆರಡೇ ಬಿಟ್ಟು ಬಂದೆ. ಹಂಗಾಗಿ ಮನ್ಯಾಗ ಬಂದು ಬೆಳಗಿದ್ರಾಯ್ತು ಅಂತೇಳಿ ಮನ್ಯಾಗ ದೇವ್ರ ಮುಂದೆನೇ ಬೆಳಗ್ಗೆ ನೋಡ್ರಿ. ಇದಾಗಿತ್ತು ಇವತ್ತಿನ ಗೌರಿ ಹುಣ್ಣಿಮೆ ವ್ಲಾಗ್. ನಿಮಗೆ ಈ ಮಾಹಿತಿ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಆದಷ್ಟು ವಿಡಿಯೋನ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ನೀವು ಯಾವ ರೀತಿ ಗೌರಿ ಹಬ್ಬನ ಯಾವ ಹಬ್ಬನ ಯಾವ ರೀತಿ ಆಚರಣೆ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ನಿಮಗೆ ಮತ್ತೆ
ಗೊಂಬಿ ತಗ ತಗ, ಆಟ ಆಡಂತ.
ನಮಸ್ಕಾರ.
ತಗ ತಗ ಗೊಂಬಿ ತಗ. ಅವೆಲ್ಲ ಮಾಡಬಾರ್ದು, ಗೊಂಬಿ ತಗ. ಬರೀ ಇವೇ ಕಿತಾಪತಿ. ಹಿಂದಕ್ಕೆ ಸರಿ, ಹಾಯ್ ಸರಿ ಹಿಂದಕ್ಕೆ.
ಬಾಣ ಬಿಡ್ತಾರೋನು ಗುಂಡು.